ನಮಸ್ಕಾರ. Devaregathi ಪ್ರತಿ ಜೀವಾತ್ಮದಲ್ಲೂ ಪರಮಾತ್ಮನಿದ್ದಾನೆ ಯೂಟ್ಯೂಬ್ ಚಾನಲಿನ ಎಲ್ಲ ವೀಕ್ಷಕ ವೃಂದದವರಿಗೂ ಡಾಕ್ಟರ್ ಶಿವರಾಮ್ ಭಟ್ ಮಾಡತಕ್ಕಂತಹ ನಮಸ್ಕಾರಗಳು. ಜನವರಿ ತಿಂಗಳಿನ ಕುಂಭರಾಶಿಯ ಭವಿಷ್ಯ ಈ ರೀತಿಯಾಗಿದೆ. ಕುಂಭರಾಶಿಯವರಿಗೆ ಇಷ್ಟು 2024ರಲ್ಲಿ ಸ್ವಲ್ಪ ತೊಂದರೆ ತಾಪತ್ರಗಳಿತ್ತು, ಶನಿಯ ಪ್ರಭಾವ, 7.5 ದೋಷಗಳು ಇವೆಲ್ಲವನ್ನು ನಾವು ಕೇಳ್ತಾ ಬಂದಿದ್ದೇವೆ. ಆದ್ರೆ ಕುಂಭರಾಶಿಯವರಿಗೆ 2025 ಜನವರಿಯ ತಿಂಗಳ ಏನಿದೆಯೋ ಖಂಡಿತವಾಗಿಯೂ ಅದೃಷ್ಟವನ್ನು ನೀವು ಅನುಭವಿಸಬಹುದು. ನೀವು ಕೆಲವೊಮ್ಮೆ ಸರಾಸರಿ ಫಲಿತಾಂಶಗಳಿಂದ ಉತ್ತಮವಾಗಿ ಸಾಧಿಸುತ್ತೀರಾ. ಅರ್ಥಾತ್ ಅಂದ್ರೆ ಯಾವುದೋ ಒಂದು ಕಡೆ ಇನ್ವೆಸ್ಟ್ ಮಾಡಿದ್ದು ಸ್ವಲ್ಪ ಮಟ್ಟಿನ ಅಮೌಂಟ್ ನಿಮ್ಗೆ ರಿಟರ್ನ್ ಬಂದಿರುತ್ತೆ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ. ನೀವೇನ್ ಅನ್ಕೋತೀರಾ, ನಂಗೆ ಶನಿ ಪ್ರಭಾವ ಇತ್ತು ಹಾಗಾಗಿ ನಂಗೆ ಇಷ್ಟೇನು ಲಾಭ ಇಲ್ಲ ಅಂತ ಇಷ್ಟು ದಿವಸ ಅನ್ಕೋತಿರ್ತೀರಾ. ಆದ್ರೆ ಜನವರಿ ತಿಂಗಳಿನಲ್ಲಿ ನಿಮಗೆ ವಿಶೇಷವಾದಂತಹ ಶನಿಯ ಪ್ರಭಾವ ಸ್ವಲ್ಪ ಕಡಿಮೆಯಾಗ್ತಾ ಬರೋದರಿಂದಾಗಿ ಈ ಸಂದರ್ಭದಲ್ಲಿ ಕುಂಭರಾಶಿಯವರಿಗೆ ಒಳ್ಳೆ ರೀತಿಯಾದಂತಹ ಅದೃಷ್ಟಗಳು ಫಲ ಕೂಡಿ ಬರ್ತದೆ. ವ್ಯಾಪಾರದಲ್ಲಿ ಅಧಿಕವಾದಂತಹ ಲಾಭಗಳು ಒಂದು ಬರುತ್ತೆ. ಹೆಚ್ಚಿನ ಚೈತನ್ಯ ನಿಮಗೆ ಅನಿಸುತ್ತೆ, ಒಂದು ಪಾಸಿಟಿವ್ ಆದಂತಹ ಎನರ್ಜಿ, ನಾನು ಇನ್ನೂ ಹೆಚ್ಚಿನ ಯಾವುದೋ ಒಂದು ಕೆಲಸಕ್ಕೆ ಇನ್ವೆಸ್ಟ್ ಮಾಡಬೇಕು, ಯಾವುದೋ ಒಂದು ವ್ಯಾಪಾರದಲ್ಲಿ ನಾನು ಇನ್ನೂ ತೊಡ್ಕೋಬೇಕು ಎಂಬುದಾಗಿ ನಿಮ್ಮಲ್ಲಿ ಒಂದು ಹೊಸ ಚೈತನ್ಯ ಉತ್ಪಾದನೆಯಾಗಿ ಇನ್ನೂ ಕೆಲಸ ಕಾರ್ಯಗಳಲ್ಲಿ ವಿಶೇಷವಾದಂತ ಲಾಭವನ್ನ, ಅಧಿಕವಾದಂತ ಲಾಭವನ್ನ ನೀವು ಕಂಡುಕೊಳ್ತೀರಾ. ಹಾಗಾಗಿ ತದನಂತರವಾಗಿ ಮುಂದಿನ ತಿಂಗಳುಗಳಲ್ಲಿ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಜನವರಿಯ ತಿಂಗಳಿನ ಮಟ್ಟಿಗೆ ನಿಮ್ಗೆ ಹೋಲಿಸಿದ್ರೆ ಕುಂಭರಾಶಿಯವರಿಗೆ ವ್ಯಾಪಾರ ವ್ಯವಹಾರ ಮಾಡತಕ್ಕಂಥವರಿಗಾಗಿರಬಹುದು ಅಧಿಕವಾದಂತಹ ಲಾಭವನ್ನ ನೀವು ಪಡಿತೀರ. ಇನ್ನು ವಿದ್ಯಾರ್ಥಿಗಳಿಗೆ ನೋಡುವುದಾದ್ರೆ ವಿದ್ಯಾರ್ಥಿಗಳು ತುಂಬಾ ಪರಿಶ್ರಮವನ್ನು ಪಡಬೇಕು. ಕುಂಭರಾಶಿಯವರಿಗೆ ಸ್ವಲ್ಪ ಗುರುವಿನ ಸ್ಥಾನದಲ್ಲೂ ಕೂಡ ಏರುಪೇರು ಆಗೋದರಿಂದಾಗಿ ಈ ಒಂದು 2025ರ ಭವಿಷ್ಯ ನೋಡುವುದಾದ್ರೆ ವಿದ್ಯಾರ್ಥಿಗಳಿಗೆ ಕುಂಭರಾಶಿಯವರಿಗೆ ಸ್ವಲ್ಪ ಮಾನಸಿಕವಾಗಿ ಖಿನ್ನತೆ, ಯಾವುದೋ ಒಂದು ಸಣ್ಣ ವಿಷಯದ ಕೊರತೆ ಇರತಕ್ಕಂಥದ್ದು. ನೀವು ಓದಬೇಕು ಅಂತ ಹೇಳಿ ನೀವು ಸಿದ್ಧ ಆಗ್ತೀರಾ, ಆವಾಗ ಯಾವುದೋ ಒಂದು ವಿಷಯ ನಿಮ್ಗೆ ಸ್ವಲ್ಪ ಅಡೆತಡೆಯನ್ನು ಮಾಡತಕ್ಕಂಥದ್ದು ಇವೆಲ್ಲ ಆಗ್ತಾ ಇರ್ತದೆ. ಹಾಗಾಗಿ ನೀವು ಒಳ್ಳೆ ರೀತಿಯಾಗಿ ಒಂದು ದಕ್ಷಿಣಾಮೂರ್ತಿಯ ಆರಾಧನೆಯನ್ನು ಮಾಡುವುದು, ಹತ್ತಿರದಲ್ಲಿರ್ತಕ್ಕಂತಹ ದೇವಾಲಯದಲ್ಲಿ ದಕ್ಷಿಣಾಮೂರ್ತಿ ದೇವಾಲಯದಲ್ಲಿ ಇದ್ರೆ ಅಲ್ಲಿ ಹೋಗಿ ನೆಲೆಸಿದ ಕಡಲೆಯ ಹಾರವನ್ನು, 28 ಕಡಲೆಯ ಹಾರವನ್ನ ಹಾಕಿ ಅಲ್ಲಿ 3 ಪ್ರದಕ್ಷಿಣೆಯನ್ನ ಮಾಡಿಕೊಂಡು ಗುರುವಾರ ಗುರುವಾರ ಹೋಗಿ ಬರುವುದು ಕೂಡ ತುಂಬಾ ಒಳ್ಳೆಯದು. ಅದರಿಂದ ವಿದ್ಯಾರ್ಥಿಗಳಿಗೂ ಕೂಡ ಹೊಸ ಚೈತನ್ಯ, ಬೆಳಗ್ಗೆ ಬೇಗ ಎದ್ದು ಓದತಕ್ಕಂತ ಒಂದು ಆಸಕ್ತಿ ಇವೆಲ್ಲವೂ ಕೂಡ ಬರುತ್ತದೆ. ವಿದ್ಯಾರ್ಥಿಗಳು ಸ್ವಲ್ಪ ಈ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಎಫರ್ಟ್ ಅಂದ್ರೆ ಪ್ರಯತ್ನವನ್ನ ತುಂಬಾ ಪಡಬೇಕು, ಅದರಿಂದ ಒಳ್ಳೆ ಫಲ ಪ್ರಾಪ್ತಿಯಾಗತ್ತೆ. ಇನ್ನು ಕುಟುಂಬದಲ್ಲಿ ನೋಡಬೇಕು ಅಂತ ಹೇಳಾದ್ರೆ ಕುಟುಂಬದಲ್ಲಿರತಕ್ಕಂಥ ಹಿರಿಯರಾದಂಥ ತಂದೆ ತಾಯಂದಿರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗತಕ್ಕಂಥವ್ರು ಹಿರಿಯರಿದ್ರೆ ಅವರಿಗೆ ಸ್ವಲ್ಪ ಏರುಪೇರಾಗತಕ್ಕಂತಹ ಸಾಧ್ಯತೆಗಳು ತುಂಬಾ ಕಂಡು ಬರುತ್ತೆ. ಹಾಗಾಗಿ ಅವರ ಆರೋಗ್ಯದ ಕಡೆಯಲ್ಲಿ ಸ್ವಲ್ಪ ಕುಂಭರಾಶಿಯವರು ಆ ಒಂದು ಲಕ್ಷ್ಯವನ್ನ ಕೊಟ್ಟು ಅವರಿಗೆ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಕೊಡಬೇಕು. ಯಾವ್ದಾದ್ರೂ ಒಂದು ಸಣ್ಣ ತೊಂದರೆಗಳಾದ್ರೂ ಕೂಡ ಅವರಿಗೆ ಆಸ್ಪತ್ರೆಗಳಲ್ಲೂ ಹತ್ತಿರದಲ್ಲಿರತಕ್ಕಂಥಕ್ಕೆ ಒಂದು ಚಿಕಿತ್ಸೆಯನ್ನ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಯಾವುದನ್ನು ನಗಣ್ಯ ಮಾಡಬಾರದು, ಹೆಚ್ಚಿನ ಒಂದು ಅದರ ಬಗ್ಗೆ ಆಸಕ್ತಿಯನ್ನ ತೋರಿಸಬೇಕು. ಹಾಗೇನೆ ಗುರುವು ನಿಮಗೆ ವಿವಿಧ ಪ್ರಯತ್ನಗಳಲ್ಲಿ ಯಶಸ್ವಿಯಾಗಲು ಸಹಾಯ ಮಾಡತಕ್ಕಂತ ಅನುಕೂಲಕರವಾಗಿದೆ. ಹಾಗಾಗಿ ಹಣಕಾಸಿನ ವಿಷಯದಲ್ಲಿ ನಿಮಗೆ ಅಷ್ಟೇನು ತೊಂದರೆ ಕಂಡು ಬರೋದಿಲ್ಲ, ಒಳ್ಳೆ ರೀತಿಯಾದಂತ ಹಣಕಾಸಿನಲ್ಲಿ ಅಭಿವೃದ್ಧಿ ಆಗತ್ತೆ. ಸ್ವಲ್ಪ ಮಾನಸಿಕವಾಗಿ ಖಿನ್ನತೆ ಆದರೂ ಕೂಡ ನಾನು ಹೇಳಿದಾಗೆ ಗುರುವಿನ ಆರಾಧನೆಯನ್ನು ಮಾಡತಕ್ಕಂಥದ್ದಾಗಿರಬಹುದು. ಅದೇ ರೀತಿಯಾಗಿ ಒಂದು ಲಲಿತಾ ಸಹಸ್ರನಾಮ ಪಾರಾಯಣವನ್ನ ಕೇಳುವುದಾಗಿರಬಹುದು, ಸೌಂದರ್ಯ ಲಹರಿ ಪಾರಾಯಣವನ್ನ ನಿತ್ಯವೂ ಕೂಡ ಅನುಷ್ಠಾನ ಮಾಡತಕ್ಕಂಥದ್ದು ಒಳ್ಳೆಯದು. ಅದಾಗಿಲ್ಲ ಅಂತ ಹೇಳಿದ್ರೆ ಕೇಳುವುದರಿಂದಲೂ ಕೂಡ ಶತಂ ಹರತಿ ಪಾಪಾನಿ, ನೀವು ಅದನ್ನ ಕೇಳುವುದರಿಂದಲೂ ಕೂಡ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕಷ್ಟಗಳು ದೂರವಾಗತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ಆರೋಗ್ಯದ ಕಡೆಯಾಗಿರಬಹುದು, ಇನ್ನು ಮಾನಸಿಕ ಸ್ಥಿತಿಗತಿಗಳಿಗೆ ಇವೆಲ್ಲದಕ್ಕೂ ಕೂಡ ದೇವಿಯ ಆರಾಧನೆಯನ್ನ ಮಾಡುವುದರಿಂದ ನಿಮಗೆ ಮನಸ್ಸಿನಲ್ಲಿರ್ತಕ್ಕಂತಹ ಖಿನ್ನತೆಗಳು ದೂರವಾಗತ್ತೆ. ತದನಂತರವಾಗಿ ಕುಟುಂಬದಲ್ಲಿರತಕ್ಕಂಥವರಿಗೆ ಎಲ್ಲ ರೀತಿಯಾದಂತಹ ಸಮಸ್ಯೆಗಳು ಕೂಡ ಈ ತಿಂಗಳಲ್ಲಿ ಪರಿಹಾರವಾಗತ್ತೆ. ಹಾಗಾಗಿ ಕುಂಭರಾಶಿಯವರಿಗೆ ಎಲ್ಲರಿಗೂ ಕೂಡ ಆ ಭಗವಂತ ಒಳ್ಳೆಯದನ್ನ ಮಾಡಲಿ ಎಂಬುದಾಗಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮಸ್ಕಾರ.